ಚಿನ್ನದ ನಾಡಿನ ಜನತೆಗೆ ನಿಮ್ಮ ಮನೆ ಮಗ ಪೊಲೀಸ್ ಸುಬ್ರಹ್ಮಣಿ ಮಾಡುವಂಥ ನಮಸ್ಕಾರಗಳು. ಇದೇ ಡಿಸೆಂಬರ್ 7ನೇ ತಾರೀಕು ಸಂಜೆ ಕೋಲಾರದ ನಾರಾಯಣಿ ಕನ್ವೆನ್ಷನ್ ಹಾಲ್ನಲ್ಲಿ ಕಾರ್ತಿಕ್ ಮತ್ತು ಚೈತ್ರ ಅವರ ಅದ್ಧೂರಿ ವಿವಾಹ ಮಹೋತ್ಸವ ನೆರವೇರ್ತಾ ಇದೆ. ಕಾರ್ಯಕ್ರಮಕ್ಕೆ ಮತ್ತೆ ಯಾರು ಬರ್ತಾ ಇದ್ದಾರೆ ನಿಮಗೆಲ್ಲ ಗೊತ್ತಿದೆಯಲ್ವಾ? ಕನ್ನಡ ನಾಡಿನ ಹೆಸರಾಂತ ಹಿನ್ನೆಲೆ ಗಾಯಕರು, ಜೇನಿನ ದನಿಯ ಗಾಯಕ, ನಮ್ಮ ನೆಚ್ಚಿನ ಗುರುಗಳಾದಂತಹ ರಾಜೇಶ್ ಕೃಷ್ಣನ್ ಸರ್ ಅವರು ಆಗಮಿಸ್ತಾ ಇದ್ದಾರೆ. ಅವ್ರ ಜೊತೆ ಪೃಥ್ವಿ ಭಟ್ ಹಾಗೆ ಸರಿಗಮಪ ಜೂರಿ ಲಕ್ಷ್ಮೀ ಮೇಡಮ್ ಅವರು ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ನಾವು ಸ್ವಾಗತ ಕೋರೋಣ. ಈ ಕಾರ್ಯಕ್ರಮವನ್ನು ನಮಗೆ ನೀಡಿದಂತಹ KMK family ಅವ್ರಿಗೂ ಸಹ, ಸಂದೀಪ್ ಸರ್ ಅವ್ರಿಗೂ ಹಾಗೂ ಹರ್ಷಿತ್ ವಿಷ್ಣು ಹಾಗೂ ಶಬರಿ ಸೌಂಡ್ಸ್ ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತ್ಯಾಕೆ ತಡ, ಶನಿವಾರ ಎಲ್ಲರೂ ಭೇಟಿಯಾಗೋಣ ಸಂಜೆ 7 ಗಂಟೆಗೆ KMK ಫ್ಯಾಮಿಲಿಯವರ ವಿವಾಹ ಮಹೋತ್ಸವದಲ್ಲಿ. Thank you.